ನಟ ಶಿವರಾಜ್ಕುಮಾರ್ ಅವರು ಆಸ್ಪತ್ರೆ, ಸರ್ಜರಿ ಅಂತ ಓಡಾಡಿ ತುಂಬಾನೇ ವೀಕ್ ಆಗಿದ್ದು, ಡಾಕ್ಟರ್ ವಿಶ್ರಾಂತಿ ಪಡೆಯಬೇಕೆಂದು ಹೇಳಿದರೂ ಕೂಡ ನನ್ನ ಆರೋಗ್ಯಕ್ಕಿಂತ ಸಿನಿಮಾನೇ ಮುಖ್ಯ, ನನ್ನ ನಂಬಿಕೊಂಡು ಹಣ ಹಾಕಿದವರಿಗೆ ಲಾಸ್ ಆಗಬಾರದು ಎನ್ನುವ ಕಾರಣಕ್ಕೆ ಮತ್ತೆ ಸಿನಿಮಾ ಶೂಟಿಂಗ್ನಲ್ಲಿ ತೊಡಗಿಸಿಕೊಂಡಿದ್ದಾರೆ. ತಮ್ಮ ಸಿನಿಮಾದ ಜೊತೆಗೆ ಮಗಳಾದ ನಿವೇದಿತಾ ಅವರು ನಿರ್ಮಾಣ ಮಾಡುತ್ತಿರುವ ಫೈರ್ ಫ್ಲೈ ಸಿನಿಮಾಕ್ಕೂ ಕೂಡ ಬೆಂಬಲವಾಗಿ ನಿಂತಿದ್ದಾರೆ. ಶಿವಣ್ಣ ಅವರು ಇನ್ನೂ ಕೂಡ ತಮ್ಮ ಕಿರಿಯ ಮಗಳಾದ ನಿವೇದಿತಾ ಅವರ ಮದುವೆ ಮಾಡಿಲ್ಲ. ಇದೀಗ ಮಗಳ ಮದುವೆ ಬಗ್ಗೆ ಗುಡ್ ನ್ಯೂಸ್ ಒಂದನ್ನು ಹಂಚಿಕೊಂಡಿದ್ದಾರೆ ಶಿವಣ್ಣ. ಹೌದು, ಮೊನ್ನೆ ತಾನೇ ಫೈರ್ ಫ್ಲೈ ಸಿನಿಮಾ ರಿಲೀಸ್ ಆಗಿತ್ತು. ಈ ವೇಳೆ ನಿವೇದಿತಾ ಅವರಿಗೆ ನಿಮ್ಮ ಮದುವೆ ಯಾವಾಗ ಅಂತ ಮಾಧ್ಯಮದವರು ಪ್ರಶ್ನಿಸಿದ್ದಾರೆ. ಆಗ ನಾನು ಇಷ್ಟಪಟ್ಟಂಥ ಹುಡುಗ ಸಿಕ್ಕರೆ ಖಂಡಿತ ಮದುವೆ ಆಗುತ್ತೇನೆ. ಹುಡುಗ ಸರಳವಾಗಿ ಇದ್ದರೆ ಸಾಕು, ನನ್ನ ಕೆಲಸಗಳಿಗೆ ಸಪೋರ್ಟ್ ಆಗಿರಬೇಕು ಅಷ್ಟೇ, ಇನ್ನೇನು ಬೇಡ ಎನ್ನುವ ಮಾತು ಹೇಳಿದರು. ಇನ್ನು ಶಿವಣ್ಣ ಕೂಡ ಮಾತನಾಡಿದ್ದು, ಮಕ್ಕಳು ಎಷ್ಟು ಬೇಗ ದೊಡ್ಡವರಾಗುತ್ತಾರೋ ಗೊತ್ತೇ ಆಗಲ್ಲ ನೋಡಿ, ನಮಗೂ ವಯಸ್ಸಾಯಿತು, ಮಗಳು ಮದುವೆ ಆಗ್ತೀನಿ ಅಂದರೆ ನಮಗೇನು ಅಭ್ಯಂತರವಿಲ್ಲ, ಅದು ನಮ್ಮ ಕರ್ತವ್ಯ ಕೂಡ. ಹುಡುಗನನ್ನು ನೋಡ್ತಾ ಇದ್ದೇವೆ, ಮದುವೆ ಫಿಕ್ಸ್ ಆದರೆ ಖಂಡಿತ ನಿಮಗೆಲ್ಲ ತಿಳಿಸುತ್ತೇನೆ ಎನ್ನುವ ಮಾತು ಹೇಳಿದ್ದಾರಂತೆ ಶಿವಣ್ಣ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.